ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಿಹಾರದಲ್ಲಿ ಮುಂದುವರಿದಂತಹ ಮತದಾರ ಅಧಿಕಾರ ಯಾತ್ರೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ರಣಕಹಳೆಯನ್ನ ಮುಳುಗಿಸಲಾಗಿದೆ. ನೂರಾರು ಬೈಕ್ಗಳ ಮೂಲಕ ಮತದಾರ ಅಧಿಕಾರ ಯಾತ್ರೆಯನ್ನ ಶುರು ಮಾಡಲಾಗಿದೆ. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಸೇರಿದಂತೆ ಹಲವು ನಾಯಕರು ಈ ಒಂದು ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಬೈಕ್ ರ್ಯಾಲಿ ಮೂಲಕ ಯಾತ್ರೆ ಮತ್ತಷ್ಟು ಸುಗಮವಾಗಿ ಸಾಗ್ತಾ ಇದೆ. ಕಾಂಗ್ರೆಸ್ನ ಕಾರ್ಯಕರ್ತರು, ಬೆಂಬಲಿಗರು ಈ ಯಾತ್ರೆಯಲ್ಲಿ ಈಗಾಗಲೇ ಉಪಸ್ಥಿತರಿದ್ದಾರೆ. ಬಿಹಾರದಲ್ಲಿ ಯಾತ್ರೆ ನಡೀತಾ ಇದೆ. ಒಟ್ಟು ಹದಿನಾರು ದಿನಗಳ ಕಾಲ ನಡೆಯುವಂತ ಯಾತ್ರೆ ಇದು. ಒಂದು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರ ಕ್ರಮಿಸುವಂತ ಯಾತ್ರೆ, ಪಾದಯಾತ್ರೆಯನ್ನ ಕೈಗೊಂಡಿರೋದು. ಜೊತೆಗೆ ಅವ್ರಿಗೆ ಬೆಂಬಲ ನೀಡೋದಕ್ಕೆ ಅಂತ, ರಾಹುಲ್ ಗಾಂಧಿ ಅವರಿಗೆ ಸಾಥ್ ಕೊಡೋದಕ್ಕೆ ಅಂತ ಬೈಕ್ ರ್ಯಾಲಿ ಮಾಡೋದು, ವೆಹಿಕಲ್ಸ್ಗಳ ಮೂಲಕ ಮೆರವಣಿಗೆ, ಈ ಥರದ್ದೆಲ್ಲ ಕೂಡ ನಡೀತಾ ಇದೆ. ರಾಹುಲ್ ಗಾಂಧಿ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ.